ನಾಳೆ hanumadvratha ಎರಡು ಸಾವಿರದ ಇಪ್ಪತ್ತೈದು ಈ ನಾಲ್ಕು ರಾಶಿಯವರಿಗೆ ದೈವಬಲ ಆಂಜನೇಯನ ವಿಶೇಷ ಆಶೀರ್ವಾದ. ಡಿಸೆಂಬರ್ ಎರಡರಂದು ಹನುಮದ್ವ್ರತವನ್ನು ಆಚರಿಸಲಾಗುತ್ತಿದೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಈ ವಿಶೇಷವಾದ ದಿನದಂದು ಗ್ರಹಗಳ ಸಂಯೋಗದಿಂದ ವಿಶೇಷ ಯೋಗ, ಸರ್ವಾರ್ಥ ಸಿದ್ಧಿ ರಾಜಯೋಗವು ರೂಪುಗೊಳ್ಳಲಿದೆ. ಹೀಗಾಗಿ ಸಂಕಟಮೋಚನನ ಆಶೀರ್ವಾದದಿಂದ ಯಾವ ರಾಶಿಗಳ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಬರಲಿದೆ, ಭಗವಾನ್ ಹನುಮಂತನಿಂದ ವಿಶೇಷ ಆಶೀರ್ವಾದವನ್ನು ಪಡೆಯಬಹುದಾದ ಆ ರಾಶಿಗಳು ಯಾವುವು ಎಂಬುದರ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳೋಣ. ಧರ್ಮಗ್ರಂಥಗಳು ಮತ್ತು ವೇದಗಳಲ್ಲಿ ಹನುಮಂತನನ್ನು ಕಲಿಯುಗದ ದೇವತೆ ಎಂದು ಪರಿಗಣಿಸಲಾಗಿದೆ. ಶ್ರೀರಾಮನ ಉತ್ಕಟ ಭಕ್ತ ಮತ್ತು ಜೀವನ ಪರ್ಯಂತ ಬ್ರಹ್ಮಚಾರಿ ಆಗಿರುವ ಆಂಜನೇಯನನ್ನು ಭಾರತದಲ್ಲಿ ಮಾತ್ರವಲ್ಲದೆ ವಿದೇಶಗಳಲ್ಲಿಯೂ ಪೂಜಿಸಲಾಗುತ್ತದೆ. ಇದೇ ಡಿಸೆಂಬರ್ ಎರಡರಂದು ಕಲಿಯುಗದ ದೇವ ಹನುಮಂತನ ಹನುಮದ್ವ್ರತವನ್ನು ಆಚರಿಸಲಾಗುತ್ತದೆ. ಜೀವನದಲ್ಲಿ ಯಾರಾದರೂ ಕಷ್ಟಗಳನ್ನು ಅನುಭವಿಸಿದಾಗ ಅಥವಾ ಸಮಸ್ಯೆಗಳಿಂದ ಸುತ್ತುವರೆದಾಗ ಅವರಿಗೆ ಬಜರಂಗಬಲಿಯನ್ನು ಪೂಜಿಸಲು ಸಲಹೆ ನೀಡಲಾಗುತ್ತದೆ. ಹನುಮನನ್ನು ಸ್ಮರಿಸುವುದರಿಂದ ಭಕ್ತಿ, ಶಕ್ತಿ ಮತ್ತು ಧೈರ್ಯದ ಭಾವನೆಗಳು ಮೂಡುತ್ತವೆ. ಹನುಮನು ತನ್ನ ಭಕ್ತರ ಎಲ್ಲ ತೊಂದರೆಗಳನ್ನು ನಿವಾರಿಸುವುದಲ್ಲದೆ ಅಚಲ ಭಕ್ತಿ ಮತ್ತು ಸೇವೆಯ ಸಂಕೇತವೆಂದು ಪರಿಗಣಿಸಲಾಗಿದೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಈ ವಿಶೇಷವಾದ ದಿನದಂದು ಗ್ರಹಗಳ ಸಂಯೋಗದಿಂದ ವಿಶೇಷ ಯೋಗ, ಸರ್ವಾರ್ಥ ಸಿದ್ಧಿ ರಾಜಯೋಗವು ರೂಪುಗೊಳ್ಳಲಿದೆ. ಆದ್ದರಿಂದ ಸಂಕಟಮೋಚನನ ಆಶೀರ್ವಾದವನ್ನು ಪಡೆಯುವ ರಾಶಿಗಳು ಯಾವುವು? ಯಾವ ರಾಶಿಯವರ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಪ್ರವೇಶಿಸುತ್ತದೆ? ಹನುಮನ ವಿಶೇಷ ಆಶೀರ್ವಾದವನ್ನು ಪಡೆಯಬಹುದಾದ ರಾಶಿಗಳ ಬಗ್ಗೆ ತಿಳಿಯೋಣ. ಶನಿದೇವನಿಗೆ ಹನುಮನ ಆಶೀರ್ವಾದ. ಪುರಾಣದ ಕಥೆಗಳು ಹೇಳುವಂತೆ ರಾವಣನು ತನ್ನ ದುರಹಂಕಾರದಿಂದ ಶನಿದೇವನನ್ನು ಸೆರೆಹಿಡಿದಾಗ ಹನುಮಂತನು ತನ್ನ ಅದ್ಭುತ ಪರಾಕ್ರಮದಿಂದ ಅವರನ್ನು ಮುಕ್ತಗೊಳಿಸಿದರು. ಈ ಉಪಕಾರದಿಂದ ಸಂತಸಗೊಂಡ ಶನಿದೇವರು ಅವರಿಗೆ ಆಶೀರ್ವದಿಸಿ, ಹನುಮನನ್ನು ನಿಜವಾಗಿಯೂ ಪೂಜಿಸುವ ಯಾರಾದರೂ ಶನಿಯ ದುಷ್ಟ ಪ್ರಭಾವದಿಂದ ಮುಕ್ತರಾಗುತ್ತಾರೆ ಎಂದು ಹೇಳಿದರು. ಆದ್ದರಿಂದ ಇಂದಿಗೂ ಶನಿವಾರದಂದು ಹನುಮನನ್ನು ಪೂಜಿಸುವುದರಿಂದ ಶನಿಯ ಎಲ್ಲ ದುಷ್ಪರಿಣಾಮಗಳು ಶಮನಗೊಳ್ಳುತ್ತವೆ ಎಂದು ನಂಬಲಾಗಿದೆ. ಸಾಡೆ ಸಾತಿ ಮತ್ತು ದಯ್ಯ ಮುಂತಾದ ಶನಿದೇವನ ಬಾಧೆಗಳಿಂದ ಪರಿಹಾರ ಪಡೆಯಲು ಹನುಮನನ್ನು ಸ್ಮರಿಸುವುದು ಅತ್ಯಂತ ಪರಿಣಾಮಕಾರಿ ಪರಿಹಾರವೆಂದು ಪರಿಗಣಿಸಲಾಗಿದೆ. ಹನುಮಂತನಿಗೆ ಪ್ರಿಯವಾದ ವಸ್ತುಗಳು. ವೈದಿಕ ಜ್ಯೋತಿಷ್ಯದ ಪ್ರಕಾರ ಕೆಲವು ವಸ್ತುಗಳು ಹನುಮಂತನಿಗೆ ತುಂಬ ಪ್ರಿಯವಾದವು ಎಂದು ಪರಿಗಣಿಸಲಾಗುತ್ತದೆ. ನೀವು ಆಂಜನೇಯನಿಗೆ ಮಲ್ಲಿಗೆ ಎಣ್ಣೆಯೊಂದಿಗೆ ಬೆರೆಸಿದ ಸಿಂಧೂರದಿಂದ ಮಾಡಿದ ನಿಲುವಂಗಿಯನ್ನು ಅರ್ಪಿಸಬಹುದು. ಇದಲ್ಲದೆ ನೀವು ಸಿಹಿ ಬೂಂದಿ ಲಡ್ಡುಗಳನ್ನು ಸಹ ಅರ್ಪಿಸಬಹುದು. ನೀವು ಬೆಲ್ಲ ಮತ್ತು ಬೇಳೆಯನ್ನು ಪ್ರಸಾದವಾಗಿ ಮತ್ತು ಕೆಂಪು ಬಟ್ಟೆ ಮತ್ತು ಹೂವುಗಳನ್ನು ಅರ್ಪಿಸಬಹುದು. ನೂರ ಎಂಟು ಬಾರಿ ರಾಮನ ಹೆಸರನ್ನು ಜಪಿಸಿದರೆ ಆಂಜನೇಯನ ಪ್ರೀತಿಗೆ ಪಾತ್ರರಾಗಬಹುದು. ಈ ನಾಲ್ಕು ರಾಶಿಗಳಿಗೆ ಆಂಜನೇಯನ ವಿಶೇಷ ಆಶೀರ್ವಾದ. ಒಂದು, ಮೇಷರಾಶಿ. ಜ್ಯೋತಿಷ್ಯದ ಪ್ರಕಾರ ಮೇಷರಾಶಿಯವರು ಧೈರ್ಯಶಾಲಿಗಳು, ಆತ್ಮವಿಶ್ವಾಸಿಗಳು, ಬುದ್ಧಿವಂತರು ಮತ್ತು ನಿಜವಾದ ಹೃದಯವಂತರು. ಮಂಗಳವು ಮೇಷರಾಶಿಯ ಆಡಳಿತ ಗ್ರಹವಾಗಿದ್ದು, ಮಂಗಳವು ಹನುಮಂತನೊಂದಿಗೆ ಸಂಬಂಧ ಹೊಂದಿದೆ. ಹೀಗಾಗಿ ಈ ರಾಶಿಯವರಿಗೆ ಹನುಮಂತನ ವಿಶೇಷ ಆಶೀರ್ವಾದವಿರುತ್ತದೆ. ಮೇಷರಾಶಿಯು ಹನುಮಂತನ ನೆಚ್ಚಿನ ರಾಶಿಯಲ್ಲಿ ಬಂದು ಇವರ ಮುಂದೆ ಬರುವ ಯಾವುದೇ ಸಮಸ್ಯೆಗಳನ್ನು ಬಜರಂಗಬಲಿಯು ತಕ್ಷಣವೇ ನಿವಾರಿಸುತ್ತಾರೆ. ಎರಡು, ಸಿಂಹರಾಶಿ. ಜ್ಯೋತಿಷ್ಯದ ಪ್ರಕಾರ ಸಿಂಹರಾಶಿಯವರು ಧಾರ್ಮಿಕರು. ಈ ರಾಶಿಯ ಅಡಿಯಲ್ಲಿ ಜನಿಸಿದ ಜನರು ಹನುಮಂತನಿಂದ ವಿಶೇಷ ಆಶೀರ್ವಾದ ಪಡೆಯುತ್ತಾರೆ ಮತ್ತು ಪ್ರತಿಯೊಂದು ಪ್ರಯತ್ನದಲ್ಲೂ ಯಶಸ್ಸನ್ನು ಪಡೆಯುತ್ತಾರೆ. ನಿಮ್ಮ ಕೆಲಸದಲ್ಲಿ ಯಾವುದೇ ಅಡೆತಡೆಗಳನ್ನು ಎದುರಿಸುವುದಿಲ್ಲ. ಆದ್ದರಿಂದ ನೀವು ಮಂಗಳವಾರದಂದು ಮಂಗಳವಾರ ಬಜರಂಗ್ ಬಾಣವನ್ನು ಪಠಿಸಬಹುದು. ಇದು ನಿಮ್ಮ ವೃತ್ತಿಜೀವನದಲ್ಲಿ ಪ್ರಗತಿಯನ್ನು ಸಾಧಿಸಲು ಸಹ ಸಹಾಯ ಮಾಡುತ್ತದೆ. ಹನುಮಂತನಿಂದ ಆಶೀರ್ವಾದದಿಂದ ನಿಮಗೆ ಚಿಕ್ಕ ವಯಸ್ಸಿನಲ್ಲಿಯೇ ಯಶಸ್ಸು ಸಿಗುತ್ತದೆ. ಮೂರು, ವೃಶ್ಚಿಕ ರಾಶಿ. ಜ್ಯೋತಿಷ್ಯದ ಪ್ರಕಾರ ವೃಶ್ಚಿಕ ರಾಶಿಯಲ್ಲಿ ಜನಿಸಿದ ಜನರು ಹನುಮನ ಆಶೀರ್ವಾದವನ್ನು ಪಡೆಯುತ್ತಾರೆ. ಹನುಮನ ಕೃಪೆಯಿಂದ ನೀವು ತಮ್ಮ ಉದ್ಯೋಗಗಳು, ಸ್ಥಾನಗಳು, ಪ್ರತಿಷ್ಠೆ ಮತ್ತು ವ್ಯವಹಾರದಲ್ಲಿ ಉತ್ತಮ ಲಾಭವನ್ನು ಪಡೆಯುತ್ತಾರೆ. ಹನುಮಂತನು ವೃಶ್ಚಿಕ ರಾಶಿಯ ಪೋಷಕ ದೇವತೆ. ಮಂಗಳ ಗ್ರಹಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಹನುಮನ ಕೃಪೆಯಿಂದ ಸಹ ನಿವಾರಿಸಬಹುದು. ನಾಲ್ಕು, ಕುಂಭರಾಶಿ. ಜ್ಯೋತಿಷ್ಯದ ಪ್ರಕಾರ ಕುಂಭರಾಶಿಯು ಹನುಮನ ನೆಚ್ಚಿನ ರಾಶಿಗಳಲ್ಲಿ ಒಂದಾಗಿದೆ. ಕುಂಭರಾಶಿಯಲ್ಲಿ ಜನಿಸಿದ ಜನರು ಹನುಮನ ಆಶೀರ್ವಾದವನ್ನು ವಿಶೇಷವಾಗಿ ಪಡೆಯುತ್ತಾರೆ. ಇವರ ಜೀವನವು ಯಾವಾಗಲೂ ಸಂತೋಷ ಮತ್ತು ಸಮೃದ್ಧಿಯಿಂದ ತುಂಬಿರುತ್ತದೆ. ನಿಮ್ಮ ವೃತ್ತಿಜೀವನದಲ್ಲಿ ಪ್ರಗತಿಯನ್ನು ಸಾಧಿಸಲು ಸಹ ಸಹಾಯ ಮಾಡುತ್ತದೆ. ಪ್ರತಿಯೊಂದು ಪ್ರಯತ್ನದಲ್ಲೂ ಯಶಸ್ಸನ್ನು ಪಡೆಯುತ್ತಾರೆ. ಆಂಜನೇಯನ ಬಲದಿಂದ ನೀವು ಕೆಲಸದಲ್ಲಿ ಯಾವುದೇ ಅಡೆತಡೆಗಳನ್ನು ಎದುರಿಸುವುದಿಲ್ಲ.
ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.